bengaluru ಇನಲ್ಲಿ ನಾನು ಆಗ್ತಾನೆ ಹೇಳಿದಾಗೆ ಮತ್ತೆ ಈಗ ಮಳೆ ಸುರಿಯೋದಕ್ಕೆ ಆರಂಭ ಆಗ್ತಾ ಇದೆ. ಹಲವು ಕಡೆ ಧಾರಾಕಾರವಾಗಿ ಶುರುವಾಗ್ತಾ ಇದೆ ಮಳೆ. ಕಾರ್ಪೊರೇಷನ್ ಸರ್ಕಲ್ನಲ್ಲಿ ಈ ಮ್ಯಾನ್ ಹೋಲ್ನಿಂದ ಮಳೆ ನೀರು ಚಿಮ್ಮೋದಕ್ಕೆ ಶುರುವಾಗಿದೆಯಂತೆ. ಹಾಗಾಗಿ ಬಹಳ ಪ್ರಮಾಣದ ನೀರು ರಸ್ತೆ ಮೇಲೇನೆ ಹರಿತಾ ಇದೆ ಅಂತ ಕಾಣಿಸುತ್ತೆ. ನೋಡಿ, ಇಲ್ಲಿ ನಾವು ನೋಡ್ತಾ ಇದೀವಲ್ಲ ಹೆಂಗ್ ನೀರು ಕೆಳಗಡೆಯಿಂದ ಚಿಮ್ತಾ ಇದೆ ನೋಡಿ. ಅಲ್ಲಿ ಕೆಳಗಡೆ ಅದ್ರ ಒಳಗಡೆ ಇನ್ನೇನೇನೋ ತೆಂಗಿನಕಾಯಿ ಚಿಪ್ಪೋ ಇನ್ನೇನೇನು ಸಿಕ್ಕಾಕೊಂಡಿದಾವೋ. ಯಾಕಂದ್ರೆ ಕಳೆದ ಬಾರಿ ನೀವು ನೋಡಿದ್ರಿ, ಹಿಂಗೆ ಬಹಳ ಕಡೆ ನೀರು ಹರಿದಾಗ ಏನಾಗಿದೆ ಅಂತ ನೋಡ್ರೆ ಎಲ್ಲ ತೆಂಗಿನಕಾಯಿ ಚಿಪ್ ಸಿಕ್ಕಾಕೊಂಡಿದ್ವಿ, ಎಳ್ನೀರು ಚಿಪ್ಪು. ಅದನ್ನು ಕ್ಲೀನ್ ಮಾಡೋದಕ್ಕೆ ನಮ್ಮ ಪಾಲಿಕೆಗೆ ಸಾಧ್ಯ ಆಗ್ತಾ ಇಲ್ಲ. ಆ ಥರದ ಸನ್ನಿವೇಶ. ಇಲ್ಲಿ ಇನ್ನೇನೇನು ಸಮಸ್ಯೆ ಆಗಿದೆಯೋ ಗೊತ್ತಿಲ್ಲ, ಬಟ್ ಯಾವ ಪ್ರಮಾಣದಲ್ಲಿ ನೀರು ಚಿಮ್ತಾ ಇದೆ ನೋಡಿ. ವಿನಾಯಕ್ ನಮ್ಮ ಪ್ರತಿನಿಧಿ ನಮ್ಮ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ, ಮಳೆ ಅವಾಂತರಗಳು ಹೇಗೆ ಕಂಡು ಬರ್ತಾ ಇದೆ ಅಂತೇಳಿ. ವಿನಾಯಕ್, ಮಳೆಗಾಲದಲ್ಲೇ ಇವ್ರು ಸರಿಯಾಗಿ ವ್ಯವಸ್ಥೆ ಮಾಡ್ಕೊಂಡಿರ್ಲಿಲ್ಲ, ಇನ್ನು ಮಳೆಗಾಲ ಮುಗಿತಾ ಇದೆ ಅನ್ನುವಂಥ ಸಂದರ್ಭದಲ್ಲಂತೂ ಇವ್ರಿಗೆ ಆ ಕಡೆ ಗಮನನೇ ಇರಲಿಲ್ಲ. ಈಗ ಈ ರೀತಿಯಾದಂಥ ಮಳೆಯಿಂದಾಗಿ ಅನಾಹುತಗಳು ಅಥವಾ ಈ ಸಮಸ್ಯೆಗಳು bengaluru ಇನಲ್ಲಿ ಬೇರೆ ಬೇರೆ ಕಡೆ ಹೇಗೆ ಕಂಡು ಬರ್ತಾ ಇದೆ ವಿನಾಯಕ್?
ಮಾಲ್ತೇಶ್, ಈಗಾಗಲೇ ಏನು fengal ಎಫೆಕ್ಟ್ bengaluru ತಟ್ಟಿರ್ತಕ್ಕಂಥದ್ದು. ನಿನ್ನೆ ತಡರಾತ್ರಿ ಕೂಡ ಸಾಕಷ್ಟು ಮಳೆಯಾಗಿತ್ತು ನಿರಂತರವಾಗಿ. ಸಾಧಾರಣದಿಂದ ವ್ಯಾಪಕ ಮಳೆ ಕಾರಣದಿಂದಾಗಿ ಮನೆ ಕೂಡ ಹಾನಿಯಾಗಿತ್ತು ಮತ್ತು ಮನೆಗಳಿಗೂ ನೀರು ನುಗ್ಗಿ ಕೂಡ ಸಾಕಷ್ಟು ತೊಂದರೆ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಏನು fengal ಎಫೆಕ್ಟ್ ಬರುತ್ತೆ ಅಂತ ಪಾಲಿಕೆ ಕೂಡ ಅಲರ್ಟ್ ಆಗಿತ್ತು. ನಾವು ಅಲರ್ಟ್ ಆಗಿದ್ದೀವಿ, ಯಾರಿಗೂ ಕೂಡ ರಜೆ ಕೊಡಲ್ಲ ಅಂತ ಹೇಳಿತ್ತು. ರವಿವಾರದಿಂದನೂ ಕೂಡ ಸಾಕಷ್ಟು ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿತ್ತು. ಆದ್ರೆ ಎಲ್ಲೋ ಒಂದು ಕಡೆ ಪಾಲಿಕೆ ಎಡವಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಮಳೆಗಾಲ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಮಳೆಯಿಂದ ಅವಾಂತರಗಳಾಗಿವೆ, ಮತ್ತೆ fengal ಎಫೆಕ್ಟ್ನಿಂದಾಗಿ ಮಳೆ ಬರುತ್ತೆ, ಹೀಗಾಗಿ ಸಾಕಷ್ಟು ತೊಂದರೆ ಆಗುತ್ತೆ ಅಂತ ಹವಾಮಾನ ಇಲಾಖೆ ಅಲರ್ಟ್ ನೀಡಿತ್ತು. ಆದ್ರೂ ಕೂಡ ಪಾಲಿಕೆ ಎಚ್ಚೆತ್ತುಕೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ನೋಡ್ಬೋದು, ಇಲ್ಲೇ ಏನು ಪಾಲಿಕೆ ಕೇಂದ್ರ ಕಚೇರಿ ಎದುರುಗಡೆನೇ ಇದ್ದೀವಿ. ಇಲ್ಲಿ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಆಗ್ತಿದೆ. ಮತ್ತೊಂದು ಕಡೆ ನೀರು ಹರಿತಾ ಇದೆ, ನಾವು ನೋಡ್ಬೋದು. ಎಡಭಾಗದಲ್ಲಿ ಏನ್ ಚೇಂಬರ್ ಓಪನ್ ಆಗಿದೆ, ಚೇಂಬರ್ನಿಂದ ನೀರು ಬರ್ತಾ ಇದೆ. ನೀರು ಬರ್ಲಿಕ್ಕೆ ಕಾರಣ ಯಾಕಂದ್ರೆ ಚೇಂಬರ್ಗಳನ್ನ ಮತ್ತು ಚರಂಡಿಗಳನ್ನ ಕ್ಲೀನ್ ಮಾಡಬೇಕು. ಆದ್ರೆ ಕ್ಲೀನ್ ಮಾಡ್ತಕ್ಕಂತಹ ಕೆಲಸವನ್ನ ಪಾಲಿಕೆ ಮಾಡ್ತಿಲ್ಲ. ಹೀಗಾಗಿ ಪಾಲಿಕೆ ನಿರ್ಲಕ್ಷ್ಯ ಕಾರಣದಿಂದ ಸಾರ್ವಜನಿಕರು ಓಡಾಟಕ್ಕೆ ತೊಂದರೆ ಆಗ್ತಿದೆ. ಮತ್ತೊಂದು ಕಡೆ ನೀರು ಕೂಡ ಉಕ್ಕೇರ್ತಾ ಇರ್ತಕ್ಕಂಥದ್ದು. ಇದೇ ರೀತಿಯಾದಂಗೆ ಏನೋ ಟೌನ್ ಹಾಲ್ ಇದೆ, ಟೌನ್ ಹಾಲ್ ಬಳಿ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ ಇದೆ. ಸಾರ್ವಜನಿಕರು ಓಡಾಟಕ್ಕೆ ತೊಂದರೆ ಆಗ್ತದೆ ಅಂತ ಸಾರ್ವಜನಿಕರು ಕೂಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸ್ವಲ್ಪ ಕೂಡ ಯಾಮಾರಿದ್ರು ಕೂಡ ಅಲ್ಲಿ ಏನು ಅಪಘಾತ ಸಂಭವಿಸುತ್ತೆ, ಸಾರ್ವಜನಿಕರು ತೊಂದರೆ ಆಗುತ್ತೆ. ಯಾಕಂದ್ರೆ ಟೂ ವೀಲರ್ ಹೋಗ್ತಿರ್ತಾರೆ, ಸಡನ್ ಆಗಿ ಏನು ಸರ್ಕಲ್ ಬಳಿಯಲ್ಲೇ ಇರೋದ್ರಿಂದ ಕಾರಣದಿಂದಾಗಿ ಅಲ್ಲಿ ಸಾಕಷ್ಟು ಸಮಸ್ಯೆ ಕೂಡ ಆಗುತ್ತೆ. ಮತ್ತೊಂದು ಕಡೆ ನಾವು ದೃಶ್ಯಗಳಲ್ಲಿ ನೋಡ್ಬೋದು, ಸಾಕಷ್ಟು ಏನೋ ಈಗ ಮಳೆ ಇಷ್ಟೊತ್ತು ಏನೋ ಅರ್ಧ ಗಂಟೆ ಒಂದು ಗಂಟೆವರೆಗೂ ಮಳೆ ಬರ್ತಿತ್ತು. ಈಗ ಸದ್ಯ ಸ್ವಲ್ಪ ಮಟ್ಟಿಗೆ ಮಳೆ ಕೂಡ ಕಡಿಮೆ ಆಗಿರ್ತಕ್ಕಂಥದ್ದು. ಆದ್ರೆ ಮಳೆ ಕಡಿಮೆ ಆದ್ರೂ ಕೂಡ ಸಾರ್ವಜನಿಕರ ಓಡಾಟಕ್ಕೆ ತೊಂದರೆ ಆಗ್ತಿದೆ. ನಾವು ನೋಡ್ಬೋದು, ಬೈಕ್ ಸವಾರರಾಗಿರ್ಬೋದು, ವಾಹನ ಸವಾರರು ಬೇರೆ ಬೇರೆ ಏನು ಓಡಾಡ್ತಿದ್ದಾರೆ, ಓಡಾಡ್ಲಿಕ್ಕೂ ಕೂಡ ಸಾಕಷ್ಟು ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು. ಅದಲ್ಲದೆ ಹವಾಮಾನ ಇಲಾಖೆ ಕೂಡ ಏನು ಎರಡು ದಿನಗಳ ಕಾಲ ಯೆಲ್ಲೋ ಅಲರ್ಟ್ ನೀಡಿತ್ತು. ಇವತ್ತು ಯೆಲ್ಲೋ ಅಲರ್ಟ್ ಕಾರಣ ಸಾಕಷ್ಟು ಮಳೆ ಬರಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಇನ್ನೂ ಕೂಡ ಸಾಯಂಕಾಲವರೆಗೂ ಸಾಕಷ್ಟು ಮಳೆ ಬರುವಂತಹ ಇನ್ನೂ ಸಂಭವ ಇರತಕ್ಕಂಥದ್ದು. Maltesh.
Thank you thank you Vinayak.
ಆಮೇಲೆ ಈ ಥರ ಈಗ ನೀರೆಲ್ಲ ಹೀಗೆ ಉಕ್ತಾ ಇರುತ್ತಲ್ಲ, ಅದ್ರ ಅಕ್ಕಪಕ್ಕ ಅಷ್ಟು ಓಡಾಡೋಕೆ ಹೋಗ್ಬೇಡಿ, ಭಾಳ ಡೇಂಜರ್. ಯಾಕಂದರೆ bengaluru ಇನಲ್ಲಿ ಈ ರೀತಿಯಾದಂಥ ಅನಾಹುತಗಳು ಅಕ್ಕಪಕ್ಕ ಭೂಮಿ ಸಮೇತ ಕುಸ್ತೋಗ್ಬಿಡೋದು ಕೆಳಗೆ, ಇದೆಲ್ಲ ನಾವು ನೋಡಿದ್ದೀವಿ. ಹಾಗಾಗಿ ಅದರಲ್ಲೂ ಪ್ರಮುಖವಾಗಿ ಟೂ ವೀಲರ್ಗಳಲ್ಲಿ ಓಡಾಡುವಂಥವ್ರು ಭಾಳ ಹುಷಾರಾಗಿರಿ. ಆದಷ್ಟು ತಡ ಆದರೂ ಪರವಾಗಿಲ್ಲ, ಇಂಥ ಜಾಗದಿಂದ ಸ್ವಲ್ಪ ದೂರದಿಂದನೇ ಪ್ರಯಾಣ ಮಾಡಿ.